ಬಡವರ ಬಂಧು ಸಾಂಸ್ಕೃತಿಕ ವೇದಿಕೆ ಕೊಪ್ಪ ಇವರ ಸಾರಥ್ಯದಲ್ಲಿ ಯಕ್ಷ ರಾಘವ ಜನ್ಸಾಲೆ ಪ್ರತಿಷ್ಠಾನದಿಂದ ಕೊಪ್ಪದ ಪುರಭವನದಲ್ಲಿ ಅಕ್ಟೋಬರ್ ಎರಡರಂದು ಬುಧವಾರ ಸಂಜೆ ಆರು ಗಂಟೆಗೆ ದಿವಂಗತ ಕಾಳಿಂಗ ನಾವಡ ವಿರಚಿತ ನಾಗಶ್ರೀ ಯಕ್ಷಗಾನ ಪ್ರಸಂಗ ನಡೆಯಿತು. ಇದೇ ವೇದಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಕೊಪ್ಪ ಉತ್ಸವದ ಆಹ್ವಾನ ಪತ್ರಿಕೆ ಬಿಡುಗಡೆ ಮಾಡಲಾಯಿತು ಹಾಗೂ ಜನ್ಸಾಲೆ ಯಕ್ಷ ಕಲಾ ಪ್ರತಿಭೆಗಳಿಗೆ ಸನ್ಮಾನ ಸಮಾರಂಭ ನಡೆಯಿತು. ಗಾನಕೋಗಿಲೆ ದಿವಂಗತ ಜಿ ಆರ್ ಕಾಳಿಂಗ ನಾವಡ ವಿರಚಿತ ಸುಪ್ರಸಿದ್ಧ ಮತ್ತು ಜನಪ್ರಿಯ ಯಕ್ಷಗಾನ ಪ್ರಸಂಗ ನಾಗಶ್ರೀಯು ಈ ಕಾಲದ ಕಾಳಿಂಗ ನಾವಡರೆಂದೇ ಖ್ಯಾತಿ ಪಡೆದಿರುವ ಜನ್ಸಾಲೆ ರಾಘವೇಂದ್ರಾಚಾರ್ಯರ ಭಾಗವತಿಕೆಯಲ್ಲಿ ಮೂಡಿಬಂತು. ಹಿಮ್ಮೇಳ ಮದ್ದಳೆ ಶ್ರೀ ಸುನೀಲ್ ಕುಮಾರ್ ಭಂಡಾರಿ ಕಡತೋಕ, ಚಂಡೆ ಶ್ರೀ ಸುಜನ್ ಹಾಲಾಡಿ, ಮುಮ್ಮೇಳ ಖ್ಯಾತ ಯಕ್ಷಗಾನ ಕಲಾವಿದರು ಉದಯ್ ಹೆಗ್ಡೆ ಕಡಬಾಳ, ವಿನಯ್ ಬೋರಳ್ಳಿ, ಸುಬ್ರಹ್ಮಣ್ಯ ಹೆಗ್ಡೆ ಯಲಗುಪ್ಪ, ಕಾರ್ತಿಕ್ ಚಿಟಾಣಿ, ಸುಧೀರ್ ಉಪ್ಪೂರು, ರವೀಂದ್ರ ದೇವಾಡಿಗ, ನಿರಂಜನ ಜಾಗನಳ್ಳಿ, ಪ್ರವೀಣ್ ಹೆಗ್ಡೆ ಸಾನ್ಮನೆ, ಪುರಂದರ ಮೂಡ್ಕಾಣೆ, ಸಂತೋಷ್ ಕುಲಾಲ್ ಮುಂತಾದ ಕಲಾವಿದರು ನಾಗಶ್ರೀ ಪ್ರಸಂಗದ ಪಾತ್ರಗಳಿಗೆ ಜೀವ ತುಂಬಿದರು.
ಈಗ ಅರ್ಥ ಆಯ್ತು, ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಯಾರಿಗೂ ಎಷ್ಟು ನೀರು ಕೊಡ್ತಾರೆ ಅಂತ ಗೊತ್ತಾಯ್ತು.
ಏನು? ನೀರು ಕುಡಿಸ್ತೇವೆ ನಾವು.
ಆದ್ರೂ ಒಂದು ಯಾರ್ಯಾರಿಂದಲೂ ನೀರು ಕುಡಿಲಿಲ್ಲ, ನಮ್ಮವರಿಂದಲೇ ನೀರು ಕುಡ್ದಿದ್ದೇನೆ ಅನ್ನುವ ಸಮಾಧಾನ ನನಗೆ ಇರ್ಲತ್ತೆ.
ಏನು? ಹಾ.
ಇಲ್ಲಿಗ ಸಾಕ, ಇನ್ನು ಬೇಕೆನ್ನುವ ಆಸೆ.
ಹಾ. ಮುಗಿಲಿಲ್ಲ, ಇನ್ನು ಜಲಕ್ರೀಡೆ ಆಡ್ಬೇಕು.
ಆಡೋಣ.
ಇಷ್ಟು ಬೇಗ ಆಟ ಮುಗಿಸಿದ್ರೆ ಆಗ್ತದಾ?
ಅಯ್ಯ, ಈಗಷ್ಟೇ ಪ್ರಾರಂಭವಾದ ಆಟವನ್ನು ಇಷ್ಟು ಬೇಗ ಮುಗಿಸಿದ್ರೆ ನಾಳೆ ದಿವಸ ನೋಡಿದವರು ಆಕ್ಷೇಪ ಮಾಡುವುದಿಲ್ಲ.
ಹೌದು, ನಾವು ಮಾತ್ರ ಅಲ್ಲ, ನಮ್ಮಲ್ಲಿ ಅದೆಷ್ಟೋ ಜನ ಸಖಿಯರು ಬಂದಿದ್ದಾರೆ, ಅವರು ಜಲಕ್ರೀಡೆ ಆಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಅಯ್ಯೋ, ಅವ್ರನ್ನೆಲ್ಲ ಕೂಡ್ಕೊಂಡು ಆಡುವುದು ಈಗ ಈ ಹೊತ್ತಿಗೆ ಸ್ವಲ್ಪ ಕಷ್ಟ. ಅನುಕೂಲಕರರಾಗಿ ನಿಮ್ಮಿಬ್ಬರನ್ನು ಕರೆದುಕೊಂಡು ಬಂದಿದ್ದೇನೆ, ನಿಮ್ಮಿಬ್ಬರೊಟ್ಟಿಗೆ ಈಗ ಜಲಕೇಳಿಗೆ ಅಂತ ಬಂದದ್ದು.
ಸರಿ.
ಅದು ಒಂದು ಕೆಲಸ ಮಾಡುವ, ಇಲ್ಲಿ ಅಷ್ಟೇ ಅಲ್ಲ, ಆ ಕಡೆಯಲ್ಲಿ ಮತ್ತು ವಿಶಾಲವಾದ ಪ್ರದೇಶ ಉಂಟು, ನೋಡುವಂತ ಸೊಬಗುಂಟು.
ಏನು? ಹಾ.
ನೋ ಕೆಲಸ ಮಾಡಿ, ನೀವು ಮುಂದೆ ಹೋಗಿರಿ, ಆದಷ್ಟು ಬೇಗ ನಿಮ್ಮ ಒಟ್ಟಿಗೆ ನಾನು ಬಂದು ಸೇರಿಕೊಳ್ಳಿ ಬರ್ತೇನೆ.
ಏನು? ಹಾ. ಬರ್ಬೇಕು, ನಿಮ್ಮ ನಿರೀಕ್ಷೆ.